2014ರಲ್ಲಿ 17 ಸೀಟ್ ಕೊಟ್ಟರು, 2019ರಲ್ಲಿ 25 ಸೀಟ್ ಕೊಟ್ಟಿದ್ದಾರೆ, 2024ರಲ್ಲಿ ಮತ್ತೆ ತೀರ್ಮಾನ ಮಾಡ್ತಾರೆ. ನಾವು ಕೊಡ್ತೀವಿ ಅಂತ ಹೇಳ್ಕೊಂಡು ಬಂದಿರಲ್ಲ, ಅದ್ರ ಬಗ್ಗೆ ಅಷ್ಟೇ ಮಾತಾಡಿ. ನೀವು ಮೋದಿಯವ್ರ ಬಗ್ಗೆ ಮಾತಾಡೋಷ್ಟು ನೀವು ದೊಡ್ಡ ಮನುಷ್ಯನೂ ಅಲ್ಲ.
2014ರಲ್ಲಿ ಅಚ್ಚರಿಯ ಅಭ್ಯರ್ಥಿಯಾಗಿಯೇ ರಾಜಕಾರಣಕ್ಕೆ ಬಂದು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಿಂದ ಸತತ ಎರಡು ಬಾರಿಗೆ ಸಂಸದರಾಗಿದ್ದ Pratap Simha ಅವರಿಗೆ ಬಿಜೆಪಿ ಟಿಕೆಟ್ ಕೈತಪ್ಪೋದಕ್ಕೆ ಅನೇಕ ವಿಷಯಗಳು ಕಾರಣ ಅಂತ ಹೇಳಬಹುದು. ಸಂಸತ್ತಿನಲ್ಲಿ ಭದ್ರತಾ ಲೋಪ ಪ್ರಕರಣದ ಆರೋಪಿ ಮೈಸೂರಿನ ಡಿ ಮನೋರಂಜನ್ ಅವರಿಗೆ ಪಾಸ್ಗೆ ಶಿಫಾರಸು ಮಾಡಿದ್ದ ಪ್ರಕರಣ ದೇಶಾದ್ಯಂತ ದೊಡ್ಡ ಸುದ್ದಿಯಾಗಿತ್ತು. ಕೇಂದ್ರ ಸರ್ಕಾರ ಮತ್ತು ಪಕ್ಷಕ್ಕೆ ಮುಜುಗರವನ್ನ ಉಂಟು ಮಾಡಿತ್ತು. ಈ ವಿಷಯವನ್ನ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನವರು ಮುಂದಿಟ್ಕೊಂಡು ದೊಡ್ಡ ಮಟ್ಟದಲ್ಲೇ ವಾಗ್ದಾಳಿಯನ್ನ ನಡೆಸಬಹುದು. ಇದರಿಂದ ಬಿಜೆಪಿಗೆ ರಾಷ್ಟ್ರ ಮಟ್ಟದಲ್ಲಿ ಮುಜುಗರ ಉಂಟಾಗಬಹುದು ಅನ್ನೋ ಕಾರಣದಿಂದ ಪ್ರತಾಪ್ ಅವರಿಗೆ ಟಿಕೆಟ್ ತಪ್ಪಿಸಲಾಗಿದೆ ಅನ್ನೋ ಒಂದು ಕಾರಣವನ್ನ ಕೊಡಬಹುದು. ಇನ್ನು ಹಾಲಿ ಸಂಸದರ ಬಗ್ಗೆ ಸ್ಥಳೀಯ ನಾಯಕರಲ್ಲೇ ತೀವ್ರ ವಿರೋಧ ಆಯಿತು. ಮಹಿಷಾ ದಸರಾ ಸಂದರ್ಭದಲ್ಲಿ ನೀಡಿದ್ದ ಹೇಳಿಕೆಗಳೂ ಸೇರಿದ ಹಾಗೆ ಕೆಲವು ವಿವಾದಗಳಿಗೂ ಅವರು ಕಾರಣ ಆಗಿದ್ರು. ಮೈಸೂರು ಕೊಡಗಿನಲ್ಲಿರೋ ಪಕ್ಷದ ನಾಯಕರೊಂದಿಗೆ ಸಮನ್ವಯ ಸಾಧಿಸುವಲ್ಲೂ ಕೂಡ ಫೇಲ್ಯೂರ್ ಆಗಿದ್ರು ಅನ್ನೋ ಆರೋಪ ಇದೆ. 2023ರಲ್ಲಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ V Somanna ಅವರು ಸ್ಪರ್ಧಿಸಿದ್ದ ವರುಣಾ ಕ್ಷೇತ್ರವನ್ನ ಹೊರತುಪಡಿಸಿದ್ರೆ ಇತರ ಕ್ಷೇತ್ರಗಳಲ್ಲಿ ಪ್ರಚಾರಕ್ಕೆ ಅಷ್ಟೇನೂ ಒತ್ತು ಕೊಟ್ಟಿರಲಿಲ್ಲ. ಇದು ಪರಾಜಿತ ಅಭ್ಯರ್ಥಿಗಳ ಅಸಮಾಧಾನಕ್ಕೆ ಕಾರಣ ಆಗಿತ್ತು. ಕಾರ್ಯಕರ್ತರ ಜೊತೆಗೂ ಅಷ್ಟೇನು ಉತ್ತಮ ಒಡನಾಟವನ್ನ ಹೊಂದಿಲ್ಲ ಅನ್ನೋ ಮಾತುಗಳಿದ್ವು. ಈ ಭಾಗದಲ್ಲಿನ ಪಕ್ಷದ ನಾಯಕರಾದ ಮಾಜಿ ಶಾಸಕರಾದ SA Ramadas, L Nagendra, Appachu Ranjan, CH Vijayashankar ಮೊದಲಾದವರ ಜೊತೆ ಶೀತಲ ಸಮರ ನಡೀತಾನೇ ಇತ್ತು. ಮುಖಂಡರಿಂದ ತೀವ್ರ ವಿರೋಧ ಇದೆ ಅನ್ನೋ ಸಂಗತಿ ಹೈಕಮಾಂಡ್ ಮಟ್ಟಕ್ಕೂ ಹೋಗಿತ್ತು. ಅದನ್ನ ತಲುಪಿಸೋ ಕೆಲಸವನ್ನ ಪಕ್ಷದ ಮಟ್ಟದಲ್ಲೇ ಮಾಡಲಾಗಿತ್ತು. ಎಲ್ಲವನ್ನೂ ನಾನೇ ಮಾಡಿದ್ದು ಅನ್ನೋ ಅತಿಯಾದ ಆತ್ಮವಿಶ್ವಾಸದ ಮಾತುಗಳು ಹಾಗೆ ಸ್ಥಳೀಯ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಇದ್ದದ್ದು ಮುಳುವಾಗಿ ಪರಿಣಮಿಸಿದೆ. ತಮ್ಮ ವರ್ಚಸ್ಸು ವೃದ್ಧಿಗೆ ನೀಡಿದಷ್ಟು ಒತ್ತನ್ನ ಮೈಸೂರು ಹಾಗೂ ಕೊಡಗು ಜಿಲ್ಲೆಗಳಲ್ಲಿ ಪಕ್ಷದ ಸಂಘಟನೆಯನ್ನು ಬಲಪಡಿಸೋ ನಿಟ್ಟಿನಲ್ಲಿ ತೊಡಗಿಕೊಳ್ಳಲಿಲ್ಲ ಅನ್ನೋ ಅಸಮಾಧಾನ ಕೂಡ ಪಕ್ಷದ ವಲಯದಲ್ಲಿತ್ತು. ಇದು ಕೂಡ ಅವರ ರಾಜಕೀಯ ಭವಿಷ್ಯವನ್ನ ಅತಂತ್ರಗೊಳಿಸೋ ಹಾಗೆ ಮಾಡಿದೆ. V Somanna ಅವರ ಜೊತೆಗೆ ಹೆಚ್ಚಿನ ಒಡನಾಟ ಹೊಂದಿದ್ದು BS Yediyurappa ಅವರ ಕೆಂಗಣಿಗೆ ಗುರಿಯಾಗಿತ್ತು ಅಂತಾನೂ ಹೇಳಬಹುದು. ಇನ್ನು ತಳಮಟ್ಟದ, ಅದರಲ್ಲೂ ಗ್ರಾಮಾಂತರ ಕಾರ್ಯಕರ್ತರ ಜೊತೆಗೆ ಹೆಚ್ಚಿನ ಒಡನಾಟ ಹೊಂದಿರಲಿಲ್ಲ. ಇದು ನಿಷ್ಠಾವಂತ ಕಾರ್ಯಕರ್ತರು, ಸ್ಥಳೀಯ ಬಿಜೆಪಿ ಮುಖಂಡರು ವಿಶ್ವಾಸ ಕಳೆದುಕೊಳ್ಳೋ ಹಾಗೆ ಮಾಡಿತ್ತು. ಅವರದ್ದೇ ಪಕ್ಷದ ಮಹಾನಗರ ಪಾಲಿಕೆ ಸದಸ್ಯರ ಜೊತೆಗೂ ಉತ್ತಮ ಬಾಂಧವ್ಯ ಹೊಂದಿರಲಿಲ್ಲ. ರಾಜಕಾರಣಿಯ ಪ್ರಬುದ್ಧತೆ, ವಿನಯ ಇರಲಿಲ್ಲ ಅನ್ನೋದು ವ್ಯತಿರಿಕ್ತ ಪರಿಣಾಮ ಬೀರಿದೆ ಅಂತ ಪಕ್ಷದ ಮುಖಂಡರೇ ಹೇಳ್ತಾರೆ. ಇನ್ನು ಸಹೋದರ ವಿಕ್ರಮ್ ಸಿಂಹ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನಲ್ಲಿ ಮರ ಕಡಿದ ಪ್ರಕರಣ ಕೂಡ ವಿವಾದದ ಸ್ವರೂಪ ಪಡೆದುಕೊಳ್ತು. ತಮ್ಮನ ವಿರುದ್ಧ ಮೊಕದ್ದಮೆ ದಾಖಲಾಯಿತು, ಬಂಧನವೂ ಆಯಿತು. ಇದು ಕೂಡ ಒಂದು ಪರಿಣಾಮ ಅಂತ ಹೇಳಬಹುದು. ಇನ್ನು ಮೈಸೂರು ರಾಜವಂಶಸ್ಥರ ಬಗ್ಗೆ ಈ ಭಾಗದಲ್ಲಿ ಗೌರವ ಹಾಗೂ ಪೂಜ್ಯ ಭಾವನೆ ಇದೆ. ಅವರು ನೀಡಿದ ಕೊಡುಗೆಗಳನ್ನ ಇಲ್ಲಿನ ಜನ ಇಂದಿಗೂ ಸ್ಮರಿಸ್ತಾರೆ. ಈ ಭಾವನೆಯನ್ನ ರಾಜಕೀಯ ಲಾಭವನ್ನಾಗಿ ಮಾಡಿಕೊಳ್ಳೋದಕ್ಕೆ ಬಿಜೆಪಿ ನಾಯಕರ ಯೋಜನೆಯ ಭಾಗ.
ಇದು Pratap Simha ಗೆ ಮುಳುವಾಗಿ ಪರಿಣಮಿಸಿತು ಅನ್ನೋ ವಿಶ್ಲೇಷಣೆಯನ್ನ ಮಾಡಲಾಗ್ತಿದೆ. ಇನ್ನು Pratap Simha ಅವರ ಮಾತಿನ ಬಗ್ಗೆ ಕೂಡ ಅನೇಕರಿಂದ ಅಪಸ್ವರ ಉಂಟಾಯಿತು. ಈಗ ಟಿಕೆಟ್ ಸಿಗೋದಿಲ್ಲ ಅನ್ನುವಂಥ ಆತಂಕ ಶುರುವಾಗಿದ್ದೇ ತಡ, ನೋವು, ಹತಾಶೆ, ಆತಂಕದಲ್ಲಿ Pratap Simha ಆಡಿರೋ ಮಾತುಗಳು ಕೆಲವು ಬಿಜೆಪಿ ನಾಯಕರಿಗೆ ಹಿಡಿಸಿಲ್ಲ. ತಮ್ಮ ಮಾತು ವರ್ತನೆಗಳನ್ನ Pratap Simha ಸಮರ್ಥನೆ ಮಾಡ್ಕೊಳ್ತಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಎದುರಿಸೋ ಶಕ್ತಿ ಮೈಸೂರು ರಾಜಕಾರಣದಲ್ಲಿ ತಮಗೆ ಮಾತ್ರ ಇರೋದು ಅಂತ ಹೇಳ್ಕೊಳ್ತಿರ್ತಾರೆ. ಆದರೆ ಹೊಂದಾಣಿಕೆ ರಾಜಕೀಯ, ಪಕ್ಷದ ಹಿರಿಯ ನಾಯಕರನ್ನ ಗುರಿಯನ್ನಾಗಿ ಮಾಡಿಕೊಂಡು ಕೆಲವೊಮ್ಮೆ Pratap Simha ಕೊಟ್ಟಂತಹ ಹೇಳಿಕೆಗಳು ಕೂಡ ಕೇಸರಿ ನಾಯಕರನ್ನ ಜೊತೆಗೆ ಸ್ಥಳೀಯ ನಾಯಕರಿಗೆ ಇರಿಸು ಮುರುಸು ಉಂಟು ಮಾಡಿದ್ದೂ ಇದೆ. ಹೀಗಾಗಿ ಬಿಜೆಪಿಯ ಹೊಸ ಪ್ರಯೋಗದಿಂದ ಮೈಸೂರು ಕೊಡಗು ಕ್ಷೇತ್ರದೊಂದಿಗೆ ಚಾಮರಾಜನಗರ, ಮಂಡ್ಯ, ಹಾಸನ ಜಿಲ್ಲೆಗಳಲ್ಲೂ ಕೂಡ ಪಕ್ಷಕ್ಕೆ ಅನುಕೂಲವಾಗಬಹುದು ಅನ್ನೋ ಲೆಕ್ಕಾಚಾರದಿಂದ ರಾಜವಂಶಸ್ಥ ಸ್ಪರ್ಧಿಸಿದ್ರೆ ಹಳೆ ಮೈಸೂರು ಭಾಗದಲ್ಲಿ ಸಂಚಲನ ಉಂಟಾಗುತ್ತೆ ಅನ್ನೋ ಕಾರಣದಿಂದ ಯದುವೀರ್ಗೆ ಟಿಕೆಟ್ ಕೊಡೋ ನಿರ್ಧಾರ ಮಾಡಲಾಗಿದೆ. ಜಾತ್ಯತೀತವಾಗಿ ಎಲ್ಲ ವರ್ಗದವರಿಂದಲೂ ಬೆಂಬಲ ಸಿಗುತ್ತೆ. ಇದರಿಂದ ಪಕ್ಷಕ್ಕೆ ಒಳ್ಳೆ ಇಮೇಜ್ ಸೃಷ್ಟಿಯಾಗುತ್ತೆ. ಇದೆಲ್ಲವನ್ನು ವರಿಷ್ಠರು ಪರಿಗಣಿಸಿದ್ದಾರೆ ಅಂತ ಪಕ್ಷದ ಮುಖಂಡರೇ ತಿಳಿಸ್ತಾ ಇದ್ದಾರೆ. ಹೀಗಾಗಿ Pratap Simha ಅವರು ಟಿಕೆಟ್ ವಂಚಿತರಾಗೋದಕ್ಕೆ ಸಾಕಷ್ಟು ಕಾರಣಗಳು ಕೂಡ ಸಿಗ್ತಾ ಹೋಗ್ತಾ ಇದೆ.